ನಮಸ್ಕಾರ ಎಲ್ರಿಗೂ. ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ನಿನ್ನೆ ನಾನು ಒಂದು ವಿಡಿಯೋ ಮಾಡಿ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೊಂಡಿದ್ದೆ. ಒಂದು ಹಕ್ಕಿ ನಮ್ಮ ಮನೆಗೆ ಬಂದಿತ್ತು, ಅದಕ್ಕೆ ಗಾಯ ಆಗಿತ್ತು. ನಾನು ತಕ್ಷಣ ಪೀಪಲ್ ಫಾರ್ ಅನಿಮಲ್ಸ್ ಈ ಒಂದು ಸರ್ಕಾರೇತರ ಸಂಸ್ಥೆಗೆ ಕರೆ ಮಾಡಿ ಕರೆಸ್ಕೊಂಡಿದ್ದೆ. ಅವರು ತಕ್ಷಣ ಬಂದು ಅದನ್ನು ತಗೊಂಡು ಹೋಗಿದ್ರು. ಸರ್, ಏನಾಗಿತ್ತು ಸರ್ ಪಕ್ಷಿಗೆ?
ಸರ್, ಇದು ಬಂದ್ಬಿಟ್ಟು ಗೋಲ್ಡನ್ ಓರಿಯಲ್ ಅಂತ. ಇದು ಬಂದ್ಬಿಟ್ಟು ಮೈಗ್ರೇಟರಿ ಬರ್ಡ್ ಅಂತ ಕರಿತೀವಿ.
ಹಾಂ,
ಸೊ ಇದನ್ನ ಏನಾಗುತ್ತೆ ಅಂತಂದ್ರೆ, ಈ ಗ್ಲಾಸಸ್ ಎಲ್ಲ ಹಾಕಿರ್ತೀರಲ್ಲ, ಅದು ನೀವು ಒಳಗಡೆಯಿಂದ ಏನೋ ಇಟ್ಟಿರೋದು ಅದಕ್ಕೆ ರಿಫ್ಲೆಕ್ಷನ್ ಆಗೋದಕ್ಕೋಸ್ಕರ ಏನಾಗುತ್ತೆ, ಫಾಸ್ಟಾಗಿ ಬಂದು ಗ್ಲಾಸ್ಗೆ ಹೊಡಿತದೆ.
ಹೌದು, ಹಾಂ
ಅದು ಹೊಡೆದಾಗ ಏನಾಗುತ್ತೆ, ಹೆಡ್ ಇಂಜುರಿ ಆಗೋ ಚಾನ್ಸಸ್ ಇರುತ್ತೆ, ಏಟಾಗಿ ಕೆಳಗೆ ಬಿದ್ದು ಸ್ಟಾರ್ನೆಸ್ ಆಗುತ್ತೆ, ಡಿಹೈಡ್ರೇಷನ್, ಊಟ ತಿಂಡಿ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಅದನ್ನ ತೊಗೊಂಡೋಗಿ ಇಕ್ಕಿದ್ವಿ.
ಹಾಂ,
ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ಸು, ಟ್ರೀಟ್ಮೆಂಟ್ಸು ಎಲ್ಲ ಮುಗ್ದಿದೆ, ಎಲ್ಲ ರೆಡಿ ಆಗಿದೆ ಸರ್.
ಸರಿ.
ಇವಾಗ ರಿಲೀಸ್ ಮಾಡೋದಕ್ಕೆ ರೆಡಿ.
ಎಲ್ಲಿಂದ ತಾವು ತಗೊಂಡು ಹೋಗಿರ್ತೀರಾ ಅಲ್ಲೇ ಬಿಡೋ ಪದ್ಧತಿ ಇರುತ್ತಲ್ವಾ?
ಅಲ್ಲೇ ರಿಲೀಸ್ ಮಾಡಿ. ಹೌದು ಸರ್, ಯಾಕಂದ್ರೆ ಎಲ್ಲಿಂದ ತಂದಿರ್ತೀವೋ ಅದು ಟೆರಿಟರಿ ಫಾರ್ಮ್ ಆಗಿರುತ್ತೆ ಸರ್.
ಹ್ಮ್, ಸರಿ
ಟೆರಿಟರಿ ಫಾರ್ಮ್ ಆಗಿದ್ದರೆ ಅದ್ರದ್ದು ಸುತ್ತಮುತ್ತ ಅದಕ್ಕೆ ನಾಲೆಜ್ ಇರುತ್ತೆ, ಇವಾಗ ನಾವು ಇಲ್ಲಿ ಬಿಟ್ರೆ ನಾವು ಇಲ್ಲೇ ಸರ್ವೈವ್ ಆಗ್ತೀವಿ ಅಂತ. ಸೊ ನಾವು ತಗೊಂಡೋಗಿ ಬೇರೆ ಕಡೆ ಬಿಟ್ಟರೆ ಬೇರೆ ಪಕ್ಷಿಗಳು ತಿನ್ನೋ ಚಾನ್ಸಸ್ ಇರುತ್ತೆ, ಇಲ್ಲ ಇದು ಬೇರೆ ಪಕ್ಷಿ ಜೊತೆ ಹೋಗಿ ಮೀಟಿಂಗ್ ಆಗೋ ಚಾನ್ಸಸ್ಸು ಇರುತ್ತೆ, ಇಲ್ಲಾಂದ್ರೆ ಬೇರೆ ಪಕ್ಷಿ ಇದನ್ನು ಹೊಡೆದಾಕೋ ಚಾನ್ಸಸ್ ಇರುತ್ತೆ.
ಸರಿ, ಹಾ.
ಸೊ ನಾವೇನ್ ಮಾಡ್ತೀವಿ, ಎಲ್ಲಿ ತಂದಿರ್ತೀವೋ ಅಲ್ಲೇ ಅದೇ ಲೊಕೇಶನ್ ಅಲ್ಲಿ ರಿಲೀಸ್ ಮಾಡ್ತೀವಿ ಸರ್.
ಈಗ ಮನುಷ್ಯರ ಸಹವಾಸದಿಂದ ಅದಕ್ಕೇನಾದ್ರೂ ತೊಂದರೆ ಆಗತ್ತಾ? ಅಂದ್ರೆ ನಾನು ಕೇಳಿದ್ದೆ ತುಂಬಾ ಚಿಕ್ಕವನಿದ್ದಾಗ, ಆ, ಅದರ ಕುಟುಂಬದವರೇ ಅದನ್ನ ಸೇರ್ಸಲ್ಲ ಅಂತ.
ಹಾಂ ಹಾಂ ಇಲ್ಲ ಸರ್, ಆ ಥರದ್ದೆಲ್ಲ ಸುಳ್ಳು, ಆ ಥರದ್ದೆಲ್ಲ ಸುಳ್ಳು ಸರ್.
ಆ ಥರದ್ದೇನಿಲ್ಲ. ಸರಿ ಸರಿ. ಈಗ ಅದು ಹಾರಾಡೋಕ್ಕೆ ಸಿದ್ಧವಾಗಿದೆ, ತಯಾರಾಗಿದೆ.
ಖಂಡಿತ ಸರ್, ಇದೆ ಸರ್. ಹಾಂ ಸರ್,
ಸರಿ, ಹಾಗಾದ್ರೆ ನಾವು ಇದನ್ನ ನಮ್ಮ ಕೃಷ್ಣನ ಮುಂದೆ ಇದನ್ನ ಬಿಡ್ತಾ ಇದ್ದೀವಿ. ತಮ್ಮೆಲ್ಲರ ಹಾರೈಕೆಯಿಂದ, ತಮ್ಮೆಲ್ಲರ ಆಶೀರ್ವಾದದಿಂದ ಇದು ಈಗ ಸಿದ್ಧವಾಗಿದೆ ಹಾರಾಡೋದಕ್ಕೆ. ತಮ್ಮೆಲ್ಲರ ಹಾರೈಕೆ, ಆಶೀರ್ವಾದ ಹೀಗೆ ಈ ಒಂದು ಪಕ್ಷಿ ಮೇಲೆ ಇರಲಿ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಹಾಗೇನೆ ತಮ್ಮ ಹಾರೈಕೆಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಫಲಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆಗಳು. ತಮಗೂ ಕೂಡ ಅಭಿನಂದನೆಗಳು ಸರ್.
thank you sir.
ಹಾಗೆ ನಿಮ್ಮ ಈ ಕೆಲಸ ನಿರಂತರವಾಗಿ ಸತತವಾಗಿ ನಡೆಸ್ಕೊಂಡು ಹೋಗಿ ಅಂತ ನಾನು ಹಾರೈಸ್ತೀನಿ. ತಮ್ಮ ಹೆಸರು ಗೋಕುಲ್ ಅಲ್ವಾ?
ಹೌದು ಸರ್, thank you.
ಓಕೆ, ತುಂಬಾ thanks Gokul. ಬನ್ನಿ ಬಿಡೋಣ, ನಮ್ಮ ಶ್ರೀಕೃಷ್ಣನ ಆಶೀರ್ವಾದ ಈ ಪಕ್ಷಿ ಮೇಲೆ ಇರಲಿ ಅಂತ ಆಶಿಸ್ತೀನಿ. ಹಿಡಿಲಾ?
ಇಡಿ.
ಆಯ್!
ಹಾಂ. ಹಾಂ.